ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಮಹಾ ಮಾನವತಾವಾದಿ ಡಾಕ್ಟರ್ BR Ambedkar ಅವರ 134ನೆಯ ಜನ್ಮ ದಿನಾಚರಣೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ಸನ್ಮಾನ್ಯ ಜವಳಿ, ಕಬ್ಬು ಅಭಿವೃದ್ಧಿ, ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವರು ಹಾಗೂ haveri ಜಿಲ್ಲಾ ಉಸ್ತುವಾರಿ ಸಚಿವರಂಥ ಶ್ರೀಯುತ ಶಿವಾನಂದ ಪಾಟೀಲ್ ಸರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಶ್ರೀಯುತ ಸೈಯದ್ ಅಜ್ಜಂಪೀರ್ ಖಾದ್ರಿ ಸಾಹೇಬ್ರೆ, ಶ್ರೀ SR Patil sir ಅವರೇ, ಬೇವಿನ ಭರತ್ ಸರ್ ಅವರೇ, ಎಲ್ಲ ಅಧಿಕಾರಿ ಮಿತ್ರರೇ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಸಮುದಾಯದ ಮುಖಂಡರೇ, ಇಲ್ಲಿರುವಂಥ ಎಲ್ಲ ಸಾರ್ವಜನಿಕ ಮಿತ್ರರೇ, ಮಾಧ್ಯಮ ಮಿತ್ರರೇ, ಹಾಗೆಯೇ ಎಲ್ಲ ಅಧಿಕಾರಿ ಮಿತ್ರರೇ, ಮೊದಲನೇದಾಗಿ ತಮ್ಮೆಲ್ಲರಿಗೂ ಈ ಎರಡು ದಿವ್ಯ ಚೇತನಗಳ ಜಯಂತಿಯ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಭಾರತ ದೇಶ ಕಂಡಂಥ ಅತ್ಯಂತ ಪ್ರತಿಭಾವಂತ, ಸತ್ಯಸಂಧ, ಪ್ರಾಮಾಣಿಕ, ಕರ್ತವ್ಯನಿಷ್ಠ, ರಾಜಕೀಯ ಮತ್ತು ಕಾನೂನು ಪಂಡಿತ, ಹಾಗೆಯೇ ಅರ್ಥಶಾಸ್ತ್ರಜ್ಞ, ದೇಶ ವಿದೇಶಗಳಲ್ಲಿ ಪದವಿ ಪಡ್ಕೊಂಡ್ರೂ ಸಹ ತಮ್ಮ ಜೀವನವನ್ನು ದೇಶಕ್ಕಾಗಿ ಮುಡಿಪಾಗಿಟ್ಟಂಥ ಯಾವುದಾದ್ರೂ ಶಕ್ತಿ ಅಂತಂದರೆ ಅದು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು. ತಮಗೆಲ್ಲ ಗೊತ್ತಿದೆ, ಅವರು ವಿದ್ಯೆ, ಸಂಘಟನೆ ಮತ್ತು ಹೋರಾಟ ಅನ್ನುವಂತಹ ಮೂರು ಸೂತ್ರಗಳನ್ನು ಜನರಿಗೆ ಒಂದು ರೀತಿ ಮುಂದೆ ಬರಲಿಕ್ಕೆ ಕಾರಣೀಭೂತರಾದಂಥವರು ಡಾಕ್ಟರ್ ಅಂಬೇಡ್ಕರ್ ಅವರು. ಅವರು ಬಾಲಕರಾಗಿದ್ದಾಗ ಬಹಳ ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರು. ಹೀಗಾಗಿ ಗುರುಗಳ ಅಚ್ಚುಮೆಚ್ಚಿನ ಶಿಷ್ಯರಾಗಿದ್ದರು. ಆದರೆ ಅವರ ಶಾಲಾ ದಿನಾಂಕಗಳು ಒಂದು ರೀತಿ ನರಕದ ಹಂತಿದ್ವು. ತಮಗೆಲ್ಲ ಗೊತ್ತಿದೆ, ಅದು ಪಾಠಗಳಿಂದಲ್ಲ, ಅಲ್ಲಿರುವಂಥ ವಾತಾವರಣದಿಂದ. ಅವ್ರಿಗೆ ಏನು ತಾರತಮ್ಯ ಇರ್ಬೋದು ಅಥವಾ ಅಸ್ಪೃಶ್ಯತೆಯ ಒಂದು ಆಚರಣೆ ಇರ್ಬೋದು, ಕೀಳು ಜಾತಿಯಿಂದ ಬಂದಾರಂತ ಹೇಳಿ ಜನರಿಂದ ದೂರ ಇಟ್ಟದಿರ್ಬೋದು. ಹೀಗೆ ಅವರು ಹಲವಾರು ರೀತಿಯ ಒಂದು ವಾತಾವರಣದಲ್ಲಿ ಇರಬೇಕಾಯ್ತು. ಆದರೆ ಇದನ್ನ ಯಾವುದೂ ಅವರು ಮನಸ್ಸಿಗೆ ಹಚ್ಕೊಳ್ಳಿಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿತ್ತು, ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡ್ರೆ ಅವರ ಮುಂದಿನ ಭವಿಷ್ಯ ದಿನಗಳು ಹಾಳಾಗ್ತವೆ ಅಂತೇಳಿ. ಹಾಗಾಗಿ ಅವರು ಇದೆಲ್ಲವನ್ನೂ ಸಹಿಸಿಕೊಂಡು ತಮ್ಮ ಓದಿನ ಕಡೆಗೆ ಲಕ್ಷ್ಯವನ್ನು ಕೊಟ್ಟರು. ಹೀಗಾಗಿ ಅವರು ಮೆಟ್ರಿಕ್ಯುಲೇಷನ್ ಪಾಸಾದ ಸಂದರ್ಭದಲ್ಲಿ ಆ ಮಹಾರ್ ಜನಾಂಗದ ಮೊದಲ ವ್ಯಕ್ತಿ ಅವರು ಪಾಸಾಗಿದ್ದರು. ಹೀಗಾಗಿ ಅಕ್ಕಪಕ್ಕದ ಗ್ರಾಮದ ಜನರೆಲ್ಲ ಅವ್ರು ನೋಡಬೇಕು ಅಂತ ಬಹಳ ಕಾತುರದಿಂದ ಕಾಯ್ತಾ ಇದ್ರಂತೆ. ಮತ್ತು ಮುಂದೆ ಈ ರೀತಿ ಸಾವಿರಾರು ವರ್ಷಗಳಿಂದ ಅನುಭವಿಸಿಕೊಂಡು ಬಂದಂಥ ಈ ಅನಿಷ್ಟ ಪದ್ಧತಿಯನ್ನು ಹೊಡೆದೋಡಿಸ್ಬೇಕು ಅಂತಂದರೆ ಮಾರ್ಗ ಯಾವುದು ಅಂತೇಳಿ ಬಹಳ ಯೋಚನೆ ಮಾಡಿದ್ರು ಅವರು. ಅವ್ರಿಗೆ ಹೊಳೆದಿದ್ದು ವಿದ್ಯೆಯೇ ಒಂದು ಮಾರ್ಗ, ಈ ಮಾರ್ಗದ ಮುಖೇನ ಈ ಪದ್ಧತಿಯನ್ನು ಹೊಡೆದು ಹಾಕಬೇಕು ಅಂತೇಳಿ. ಹೀಗಾಗಿ ಅವರು ಏನು ಅವತ್ತಿನ ಕಾಲದಲ್ಲಿ ಬ್ರಾಹ್ಮಣ ಸಮಾಜಕ್ಕೆ ಮಾತ್ರ ಒಂದು ರೀತಿ ಉನ್ನತ ವ್ಯಾಸಂಗ ಮಾಡಲು ಅವಕಾಶ ಇತ್ತು. ಅಂಥ ಸಂದರ್ಭದಲ್ಲಿ ದೇಶ ವಿದೇಶಗಳ ಏನೋ ಪ್ರಸಿದ್ಧ ವಿಶ್ವ ಏನೋ ವಿದ್ಯಾನಿಲಯಗಳಲ್ಲಿ ಅವರು ತಮ್ಮ ಪದವಿಯನ್ನು ಪಡ್ಕೊಂಡ್ರು. ತಮ್ಗೆ ಗೊತ್ತಿರಲಿ, he is the first untouchable to get enrolled in the Elphinstone College in Mumbai. ಅಲ್ಲಿವರೆಗೆ ಯಾರೂ ಹೋಗಿರಲಿಲ್ಲ. ಮತ್ತು 22ನೇ ವರ್ಷಕ್ಕೆ ಅವರಿಗೆ ಕೊಲಂಬಿಯಾ ವಿಶ್ವವಿದ್ಯಾಲಯ ನ್ಯೂಯಾರ್ಕ್ನಲ್ಲಿ ಸ್ನಾತಕೋತ್ತರ ಪದವಿ ಮಾಡಲು ಶಿಷ್ಯವೇತನ ಸಿಗ್ತದೆ. ಮತ್ತು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಅವರು ಎಕನಾಮಿಕ್ಸಲ್ಲಿ ಡಾಕ್ಟರೇಟ್ ಮಾಡ್ತಾರೆ. ಸೊ ಅದು ಫಸ್ಟ್ ಇಂಡಿಯನ್ ಯಾವುದಾದ್ರೂ ಹೊರದೇಶದಲ್ಲಿ ಈ ರೀತಿ ಡಾಕ್ಟರೇಟ್ ಅರ್ಥಶಾಸ್ತ್ರದಲ್ಲಿ ಪಡೆದಿದ್ದು ಅಂದರೆ ಅದು ಡಾಕ್ಟರ್ BR Ambedkar ಅವರು. ಮತ್ತು first South Asian to get double doctorate in economics, ಮತ್ತು first Indian to pass bar at degree, I mean bar at law degree, ಆ ರೀತಿ ಅವರ ಒಂದಿತ್ತು. ಒಟ್ಟಾರೆ ನಾವು ಹೇಳೋದಾದರೆ ಸಮಾಜಶಾಸ್ತ್ರ ಇರ್ಬೋದು, ಅರ್ಥಶಾಸ್ತ್ರ ಇರ್ಬೋದು, ಮಾನವಶಾಸ್ತ್ರ ಇರ್ಬೋದು, ಇತಿಹಾಸ ಅಥವಾ ತತ್ವಶಾಸ್ತ್ರ, ಹೀಗೆ 32 ಪದವಿಗಳನ್ನು ಅವರೊಟ್ಟು ತಾವು ಜೀವನದಲ್ಲಿ ಪಡ್ಕೊಂಡಿದ್ರು. ಇವತ್ತೆಲ್ಲ ಬಹಳಷ್ಟು ಜನ ನಾವೆಲ್ಲ ಪದವಿ ತೊಗೊತೇವೆ, ಬಹಳ ಸರಳ, ಮನೆಯಲ್ಲೇ ಕೂತ್ಕೊಂಡು ಬಹಳ ಜನ ಡಿಗ್ರಿ ಮಾಡ್ತಾರೆ. ಅವರು ಹಾಗೆ ಮಾಡಿರಲಿಲ್ಲ. ಅವರು PhD ಮಾಡಬೇಕಾದ್ರೆ ಅವರು ಏನು ಥೀಸಿಸ್ ಮಂಡನೆ ಮಾಡಿದ್ರು, ಆ ಥೀಸಿಸ್ ಆಧಾರದ ಮೇಲೆ ಇಂಪೀರಿಯಲ್ ಬ್ಯಾಂಕ್ ಅಂತ ಸ್ಥಾಪನೆ ಆಯಿತು. ಇವತ್ತು ನಾವೇನು RBI ಅಂತ ಕರಿತೀವಿ, ಆ RBI ಮೂಲ ಸಂಸ್ಥೆನೇ ಆ ಇಂಪೀರಿಯಲ್ ಬ್ಯಾಂಕ್. ಹೀಗೆ ಅವರು ಮಾಡಿದಂಥ ಸಾಧನೆಯನ್ನು ನೋಡಿಬಿಟ್ಟು ಬಹಳಷ್ಟು ದೇಶಗಳು, ಕೆಲವೊಂದು ರಾಜ್ಯಗಳು ಅವರ ಹುಟ್ಟುಹಬ್ಬವನ್ನು ವರ್ಲ್ಡ್ ನಾಲೆಜ್ ಡೇ ಅಂಥೇಳಿ ಸಹ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಮುಖ್ಯವಾಗಿ ತಮಗೆಲ್ಲ ಗೊತ್ತಿದೆ ಅವರು ಯಾವ ರೀತಿ ಈ ಒಂದು ಸಂವಿಧಾನ ರಚನೆಯಲ್ಲಿ ಪಾತ್ರ ವಹಿಸಿದ್ರು ಅಂತೇಳಿ. ಏನು ಸಂವಿಧಾನ ರಚನೆಯ ಏನು ಕರಡು ಸಮಿತಿ ಇತ್ತು, ಅದರ ಅಧ್ಯಕ್ಷರಾಗಿದ್ದರು. ಅವರು 60 ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದರು. ಟಿ ಕೃಷ್ಣಮಾಚಾರಿ ಅಂಥೇಳಿ ಆ ಸಂವಿಧಾನ ಸಮಿತಿ ಒಬ್ಬ ಸದಸ್ಯರು ಹೇಳ್ತಾರೆ, the entire burden of drafting the constitution was vested to the Doctor Ambedkar. He did with lot of accuracy ಅಂತ. ಅಂದರೆ ಅವ್ರು ಅಷ್ಟು ಅಧ್ಯಯನ ಮಾಡಿದ್ರು ಅಂದರೆ ಆ ಕರಡು ಸಂವಿಧಾನ ರಚನೆ ಮಾಡಬೇಕಾದ್ರೆ ಅದರಲ್ಲಿ ಎಲ್ಲಿನೂ ಸಹ ತಪ್ಪುಗಳು ಅಂತ ಹೇಳಿ ಸಿಗಲಿಲ್ಲ ಅಂತ ಹೇಳಿ ಅವರು ಹೇಳ್ತಾರೆ. ಮತ್ತು ಕಾನ್ಸ್ಟಿಟ್ಯೂಷನ್ ಯಾವ ರೀತಿ ಸಾಮಾಜಿಕ ಚಿಂತನೆಗಳು, ನಾಗರಿಕ ಹಕ್ಕುಗಳು, ಮೂಲಭೂತ ಹಕ್ಕುಗಳು, ನಾಗರಿಕ ಸ್ವಾತಂತ್ರ್ಯಗಳು ಮತ್ತು ವಿಶೇಷವಾಗಿ ಆ ಒಂದು ಸಂದರ್ಭದಲ್ಲಿ ಬಹಳ ಅಭಿವೃದ್ಧಿ ಹೊಂದಿದ ದೇಶದಲ್ಲಿ ಮಾತ್ರ ಮತದಾನ ಮಾಡುವ ಹಕ್ಕು ಅಂತೂ ಎಲ್ಲರಿಗೂ ಸಿಗ್ತಾ ಇತ್ತು. ಆದರೆ ಡಾಕ್ಟರ್ BR Ambedkar ಅವರು ಯಾರು 21 ವರ್ಷ ಆಗಿದ್ದರು ಅವರೆಲ್ಲರಿಗೂ ಸಹ ಆ ಒಂದು ಮತದಾನ ಮಾಡುವ ಹಕ್ಕನ್ನು ನಮಗೆ ಸಂವಿಧಾನದ ಮುಖೇನ ಕೊಟ್ಟಿದ್ದರು. ಮತ್ತು ಮುಖ್ಯವಾಗಿ ಹೇಳೋದಾದರೆ ತಮಗೆಲ್ಲ ಗೊತ್ತಿದೆ, ಇವತ್ತು ಸಂವಿಧಾನ ಬಂದು 75 ವರ್ಷ ನಾವು ಮನ್ನಣೆ ಮಾಡಿದ್ವಿ 2025 ಜನವರಿ 26ಕ್ಕೆ.
2000 ಇಸ್ವಿಯಲ್ಲಿ ಒಂದು ಜಸ್ಟಿಸ್ MN ವೆಂಕಟಾಚಲಯ್ಯ ನೇತೃತ್ವದಲ್ಲಿ National Commission for to review the working of the Constitution ರಚನೆ ಆಯಿತು. ಅಂದಿನ ರಾಷ್ಟ್ರಪತಿಗಳು KR Narayan ಅವರು ಒಂದು ಮಾತನ್ನು ಆತ್ಮಾವಲೋಕನ ಹಿನ್ನೆಲೆಯಲ್ಲಿ ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ಅಂತಂದರೆ, has the constitution failed or that we have failed the constitution, has the constitution failed us or we have failed the constitution ಅಂತ ಹೇಳಿ ನಾವು ಆತ್ಮಾವಲೋಕನ ಮಾಡ್ಕೋಬೇಕು ಅಂತೇಳಿ ಮಾರ್ಮಿಕವಾಗಿ ಆ ಸಂದರ್ಭದಲ್ಲಿ ಹೇಳ್ತಾರೆ. ಮತ್ತು ಚಿಕಾಗೋದಲ್ಲಿ ಒಂದು ಯೂನಿವರ್ಸಿಟಿ ಆಫ್ ಚಿಕಾಗೋದಲ್ಲಿ ಲಾ ಸ್ಕೂಲ್ ಸ್ಟಡಿ ಇದೆ. ಅವರ ಸ್ಟಡಿ ಪ್ರಕಾರ ಸಿನ್ಸ್ 1789 ಯಾರ್ಯಾರ್ದು ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಇದೆ, ಮೀನ್ ಲೈಫ್ ಸ್ಪ್ಯಾನ್ ಅಂದರೆ ಎವರೇಜ್ ಮಾಡಿದಾಗ ಆ ಸಂವಿಧಾನದ ಜೀವಾವಧಿ ಕೇವಲ 17 ವರ್ಷ. ಆದರೆ ಇವತ್ತು ನಮ್ಮ ದೇಶದ ಸಂವಿಧಾನ ಬಂದು 75 ವರ್ಷ ಆಗಿದೆ, ಇನ್ನೂ ಗಟ್ಟಿಯಾಗಿದೆ, ಇನ್ನು ಬಹಳ ಸ್ಟ್ರಾಂಗ್ ಆಗಿ ಮುಂದೆ ಹೋಗ್ತಾ ಇದೆ. ಮತ್ತು ವಿಶೇಷವಾಗಿ ಅವರು ಬಹಳಷ್ಟು ಸಚಿವರಾಗಿ, ವಿಶೇಷವಾಗಿ ವೈಸ್ರಾಯ್ ಕೌನ್ಸಿಲ್ನಲ್ಲಿ ಕಾರ್ಮಿಕ ಸಚಿವರಾಗಿ ವರ್ಕಿಂಗ್ ಕಂಡೀಷನ್ಸನ್ನು 20-15 ಕಡಿಮೆ ಮಾಡಿದರು. ಮೆಟರ್ನಿಟಿ ಬೆನಿಫಿಟ್ಸು, ರಿಟೈರ್ಮೆಂಟ್ ಬೆನಿಫಿಟ್ಸು, ಈ ಹಲವಾರು ಒಂದು ಸೌಲಭ್ಯಗಳನ್ನು ಕಾರ್ಮಿಕರ ಕಲ್ಯಾಣಕ್ಕಾಗಿ ಮಾಡಿದರು. ಮತ್ತು ವಿಶೇಷವಾಗಿ ನೀರಾವರಿ ಸಚಿವರಾಗಿ ಕೆಲಸವನ್ನು ಮಾಡಿದರು ಅವರು. ಒಟ್ಟಾರೆ ಹೇಳಬೇಕು ಅಂತಂದರೆ ನಮ್ಮ ಇವರು ಹೇಳ್ತಾರೆ, ಯಾರು ಒಬ್ಬ ಗ್ರೇಟ್ ಬ್ರಿಟನ್ನ ಪ್ರಧಾನಮಂತ್ರಿಯವರು, ಅಂಬೇಡ್ಕರ್ ಅವರು ಏನಾದರೂ ಅವ್ರ ದೇಶದಲ್ಲಿ ಹುಟ್ಟಿದ್ರೆ ನಾವು ಬಹಳ ಕಡಿಮೆ ಅವಧಿಯಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡ್ತಿದ್ವಿ ಅಂತೇಳಿ. ಮತ್ತು ಹಾಗೆಯೇ justice Kapadia, supreme court judge, ಅವ್ರು ಹೇಳ್ತಾರೆ, our country cannot develop unless we understand Doctor B R Ambedkar completely ಅಂತೇಳಿ. ಸೊ ಆ ರೀತಿ ಅವರ ವ್ಯಕ್ತಿತ್ವ. ಮತ್ತು ಹಾಗೆಯೇ ಯುನೆಸ್ಕೋದವರು ವರ್ಲ್ಡ್ ಇಕ್ವಾಲಿಟಿ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು UNOದವರು 125th ಏನು ಅವರ ಆ್ಯನಿವರ್ಸರಿ ಇತ್ತು, ಅದನ್ನು ವಿಶೇಷವಾಗಿ ಅವರ ಏನು ನಮಗೆ ಬಿಟ್ಟು ಹೋಗಿದ್ದಾರೆ, ವಿಶೇಷವಾಗಿ ಗ್ಲೋಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ನಾವೇನು ಕರಿತೀವಿ, ಆ ಹಿನ್ನೆಲೆಯಲ್ಲಿ ಆ ದಿನಾಚರಣೆಯನ್ನು ಅವರು ಆಚರಣೆ ಮಾಡಿದರು. ಮತ್ತು ಮುಖ್ಯವಾಗಿ ಇವತ್ತು ತಮಗೆಲ್ಲ ಗೊತ್ತಿದೆ, ಒಂದು ರೀತಿ ಹೇಳಬೇಕು ಅಂತಂದರೆ ಇವನ್ ಅವರು ಏನು ಬೌದ್ಧ ಧರ್ಮವನ್ನು ದೀಕ್ಷೆ ಪಡೆದ ಸಂದರ್ಭದಲ್ಲಿ ಅಲ್ಲಿ ಮಹಾಂತ್ ವೀರಚಂದ್ರಮುನಿ ಅಂತ ಏನು ಬೌದ್ಧ ಗುರುಗಳಿರ್ತಾರೆ, ಅವ್ರು ಹೇಳ್ತಾರೆ, he is a modern Buddha of this age ಅಂತ. ಅಂಬೇಡ್ಕರ್ the modern Buddha of this age ಅಂತ. ಸೊ ಒಟ್ಟಾರೆ ನನಗನ್ನಿಸ್ತದ ಈ ದೇಶದ ಇತಿಹಾಸದಲ್ಲಿ ಅವ್ರ ಹುಟ್ಟನೆ ಒಂದು ಐತಿಹಾಸಿಕ ಘಟನೆ ಅಂತ ಹೇಳಿ ನಾನು ಭಾವಿಸಿದ್ದೆ. ಮತ್ತು ಅದೇ ರೀತಿ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರು ಅಷ್ಟೇ ಸಾಮಾಜಿಕ ಬದಲಾವಣೆ ಇಲ್ಲದೇ ಯಾವುದೇ ಒಂದು ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಕೂಡದು ಅಂತ ಹೇಳಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಸಮಾಜದ ಒಂದು ವ್ಯವಸ್ಥೆಯ ಮೂಲಭೂತ ಬದಲಾವಣೆ ಜೊತೆಗೆ ಅದರಲ್ಲಿ ವಿಶೇಷವಾಗಿ ಜಾತಿಯ ಪದ್ಧತಿಯಿಂದ ಏನು ಅಸಮಾನತೆ ಆಗಿದೆ ಅದನ್ನು ಹೋಗಲಾಡಿಸ್ಬೇಕಂತ ಕನಸು ಕಂಡವರು ಅವರು. ವಿಶೇಷವಾಗಿ ಅವ್ರಿಗೂ ಅಷ್ಟೇ, ಅವರು ಚಾಮರ ಸಮಾಜದಿಂದ ಬಂದವರು, ಅವ್ರಿಗೂ ಸಹ ಬಾಲ್ಯದಲ್ಲಿಯೇ ಈ ಅಸ್ಪೃಶ್ಯತೆಯ ಒಂದು ಬಿಸಿ ತಟ್ತದೆ. ಅವರು ಅಷ್ಟೇ ದಲಿತರು ಸಂಘಟಿತರಾಗಬೇಕು, ಶೋಷಣೆ ದಮನಗಳನ್ನು ಎದುರಿಸಿ ನಿಲ್ಲಬೇಕು ಮತ್ತು ವಿಶೇಷವಾಗಿ ಸ್ವಾತಂತ್ರ್ಯ, ಸ್ವಾಭಿಮಾನ ಮತ್ತು ಆತ್ಮಗೌರವದಿಂದ ಬದುಕುವುದನ್ನು ಅವರು ಹೋರಾಟ ಮಾಡಬೇಕು ಅಂತ ಕರೆ ಕೊಟ್ಟರು. ಹೀಗಾಗಿ ಅವರು ಒಬ್ಬರು ಈ ದೇಶ ಕಂಡಂಥ ಅತ್ಯಂತ ದೇಶಪ್ರೇಮಿ, ಸ್ವತಂತ್ರ ಸೇನಾನಿ ಮತ್ತು ಹಾಗೇನೆ ಅವರೊಬ್ಬ ನಿರ್ಮಲ ಗಾಂಧಿವಾದಿ. ಒಟ್ಟಾರೆ ಅವರು ಶೋಷಣೆ ರಹಿತ ಮತ್ತು ಮಾನವೀಯತೆಯ ನೆಲೆಗಟ್ಟಿನ ಆಧಾರದ ಮೇಲೆ ಈ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಕರೆ ಕೊಟ್ಟಂಥ ಈ ನವಭಾರತ ನಿರ್ಮಾಣದ ಒಬ್ಬ ಧೀಮಂತ ನಾಯಕ ಅಂತಲೇ ಹೇಳಬೇಕಾಗ್ತದೆ. ಒಟ್ಟಾರೆ ಇವತ್ತು ನಾವು ಜಯಂತಿಯನ್ನು ತಮ್ಮೆಲ್ಲರ ಅಭಿಲಾಷೆಯ ಮೇರೆಗೆ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಆನೆಯನ್ನು ತರಿಸಿದ್ದೇವೆ, ಸಾರೋಟವನ್ನು ತರಿಸಿದ್ದೇವೆ, ವೃತ್ತವನ್ನು ಬಹಳ ಅದ್ಭುತವಾಗಿ ಅಲಂಕಾರ ಮಾಡಿದ್ದೇವೆ, ಮೆರವಣಿಗೆ ಮಾಡಿದ್ದೇವೆ ಮತ್ತು ಇವತ್ತು ಈ ನವೀಕೃತ ಒಂದು ಭವನದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆದರೆ ಕೇವಲ ವಿಜೃಂಭಣೆಯಿಂದ ಮಾಡಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗೋದಿಲ್ಲ, ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಆಗಬೇಕು. ಅರ್ಥಪೂರ್ಣ ಯಾವಾಗ ಆಗ್ತದೆ ಅಂತಂದರೆ, ಅವರು ಇಬ್ಬರು ಮಹಾನ್ ಚೇತನಗಳು ಏನು ದಾರಿಯನ್ನು ತೋರಿಸಿದಾರೆ ಆ ದಾರಿಯಲ್ಲಿ ನಾವು ನೀವು ನಡಿಬೇಕು ಮತ್ತು ವಿಶೇಷವಾಗಿ ಅವರ ಚಿಂತನೆಗಳನ್ನು ಗಟ್ಟಿಗೊಳಿಸಬೇಕು ಮತ್ತು ಹಾಗೆಯೇ ಅವರ ಏನು ಕನಸುಗಳಿದಾವೆ ಅವುಗಳನ್ನು ನನಸು ಮಾಡಬೇಕು ಮತ್ತು ಸಮಾಜದಲ್ಲಿ ಯಾವುದೇ ರೀತಿ ತಾರತಮ್ಯವಿಲ್ಲದೆ ಎಲ್ಲರೂ ಒಂದೇ ಅಂಥೇಳಿ ಸಮಾನತೆ ಭಾವದಿಂದ ಬದುಕನ್ನು ನಾವು ಮಾಡಬೇಕು ಮತ್ತು ವಿಶೇಷವಾಗಿ ಸಂವಿಧಾನದಲ್ಲಿರುವಂಥ ತತ್ವಗಳನ್ನು ಅರಿತುಕೊಂಡು ಅದರಂತೆ ನಡಿಬೇಕು. ಅವಾಗ ಮಾತ್ರ ಈ ಒಂದು ಆಚರಣೆಗೆ ಅರ್ಥಪೂರ್ಣ ಆಗ್ತದೆ. ಇಲ್ಲ ಅಂತಂದರೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಮತ್ತು ಡಾಕ್ಟರ್ ಬಾಬು ಜಗಜೀವನರಾಮ್ ಅವರು will be worshipped as statues ಅಷ್ಟೇ. ಅವರು ಏನು ಮೂರ್ತಿಗಳಿದಾವೆ ಅವು ಪೂಜೆ ಮಾಡ್ಲಿಕ್ಕೆ ಮಾತ್ರ ಸೀಮಿತವಾಗ್ತವೆ ಹೊರತು ಇಲ್ಲ ಅವರ ಯಾವುದೋ ಆಚಾರ ವಿಚಾರಗಳು ಆಚರಣೆಗೆ ಬರೋದಿಲ್ಲ. ಹೀಗಾಗಿ ಈ ಶುಭ ಸಂದರ್ಭದಲ್ಲಿ ತಾವೆಲ್ಲರೂ ಅವರ ಏನು ಚಿಂತನೆಗಳಿದಾವೆ ಅವುಗಳನ್ನು ಒಂದು ದೈನಂದಿನ ಬದುಕಿನಲ್ಲಿ ಫಾಲೋ ಮಾಡಬೇಕಂತ ಹೇಳ್ತಾ ಈ ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗಲಿಕ್ಕೆ ಸಚಿವರು ಮತ್ತು ತಾವೆಲ್ಲ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.